ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಮಾರ್ನಿಂಗ್ ರೂಟೀನ್ ಎಲ್ಲ ಮುಗೀತು. ಏನೋ ಆವಾಜ್ ಬರ್ತದೆ. ವಿಂಡೋ ಒಂದು ಸ್ವಲ್ಪ ಓಪನ್ ಇದ್ರೂ ಸಾಕು, ಆವಾಜ್ ಬಂದೇ ಬಿಡ್ತೈತೆ ನೋಡ್ರಿ ಎಲ್ಲಿಂದರ. ಸೊ ಮಾರ್ನಿಂಗ್ ರೂಟೀನ್ ಎಲ್ಲ ಮುಗ್ದೈತಿ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಅಂತಂದು ಉಪ್ಪಿಟ್ಟು ಮಾಡಿದ್ದೆ ಮತ್ತು ಚಪಾತಿ ಪಲ್ಯ ಸಿದ್ದು ಟಿಫಿನ್ ಬಾಕ್ಸಿಗೆ ಅದು ಮಾಡಿದ್ದೆ. ಸೊ ಈಗ ಮಧ್ಯಾಹ್ನ ಊಟಕ್ಕೆ ಮಿಸಲ್ ಪಾವ್ ಮಾಡಬೇಕು ಅಂತ ಅಂದ್ಕೊಂಡಿನಿ, ಯಾಕಂದರೆ ಧೀರಜನ ಮನೆಗೆ ಅದಾನೆ ಮತ್ತು ಹೀಗಾಗಿ ಮಧ್ಯಾಹ್ನ ಊಟಕ್ಕೆ ಅದನ್ನ ಮಾಡಿದ್ದು. ಭಾಳ ದಿನ ಆಗೈತಿ, ಮೊನ್ನೆ ಪಾವು ಭಾಜಿ ಮಾಡಿದ್ದೆ. ಸೊ ಇವತ್ತು ಮಿಸಲ್ ಪಾವು. 15 ದಿನಕ್ಕೆ ಒಂದು ದಿನ, 15 ದಿನಕ್ಕೆ ಒಂದು ಸತಿ, 20 ದಿನಕ್ಕೆ ಒಂದು ಸತಿ ನಮ್ಮ ಮನ್ಯಾಗ ನಾನು ಮಾಡೇ ಮಾಡಿರ್ತೀನಿ. ಅದು ಮಿಸಲ್ ಪಾವ್ ಅಂದ್ರೆ ನಮ್ಮ ಮನೆಗೆ ಎಲ್ಲರಿಗೂ ಫೇವ್ರೇಟು. ಅದು ಅಲ್ಲದೆ ನನ್ನ ವ್ಲಾಗ್, ನನ್ನ ಯೂಟ್ಯೂಬ್ ಚಾನಲ್ ಏನು ಶುರು ಮಾಡಿದ್ನಲ್ರಿ, ಎರಡನೇ ವಿಡಿಯೋ ಅಂತಲೇ ಹೇಳ್ಬೋದು. ಎರಡನೇ ವ್ಲಾಗನ್ನ ನಾನು ಮಿಸಲ್ ಪಾವ್ ವ್ಲಾಗನ್ನು ಶೇರ್ ಮಾಡ್ಕೊಂಡಿದ್ದೆ. ಅವಾಗ ಎಷ್ಟು ಚಲೋ ವ್ಯೂಸ್ ಬಂದಿತ್ತು ಖರೆ ಅಂದ್ರೆ ಅದಕ್ಕೆ. ಸೊ ಫುಲ್ ರೆಸಿಪಿ ಎಲ್ಲ ನಾನು ಆ ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ಎರಡನೇ ವಿಡಿಯೋ ಅಂತಲೇ ಹೇಳ್ಬೋದು. ನನ್ನ ಯೂಟ್ಯೂಬ್ ಚಾನಲ್ನಾಗ ನಾನು ಎರಡನೇ ವಿಡಿಯೋ ಮಾಡಿದ್ದಂತಲೇ ಹೇಳ್ಬೋದು. ಸೊ ಅವಾಗ ಆ ವಿಡಿಯೋ ನೋಡಿದಾಗ ನನಗೆ ಒಂದೊಂದು ಸತಿ ಅನಿಸುತ್ತೆ, ಹೆಂಗೆ ಹೆಂಗೆ ಮಾತಾಡ್ತಿದ್ದೆ, ಹೆಂಗೆ ಹೆಂಗೆ ವಿಡಿಯೋ ಎಲ್ಲ ಮಾಡ್ಕೋತಿದ್ದೆ ಅಂತ ಒಂಥರ ಖುಷಿ ಅನಿಸುತ್ತೆ ನೋಡ್ರಿ. ಸೊ ಹೀಗಾಗಿ ನಾನು ಮಿಸಲ್ ಪಾವ್ ಯಾವಾಗ ಮಾಡ್ತೀನಲ್ಲ, ಸೊ ಆ ವಿಡಿಯೋ, ಆ ವ್ಲಾಗಿಂದ ನನಗೆ ನೆನಪು ಬಂದೇ ಬರ್ತೈತಿ. ಸೊ ಅವಾಗ ಇವಾಗೇನು ಎಷ್ಟು ಇದರಿಂದ ಮಾತಾಡ್ತೀವಲ್ಲ, ಅವಾಗ ಅಷ್ಟೊಂದು ಬರ್ತಿದ್ದಿಲ್ಲ ಖರೆ ಹೇಳ್ಬೇಕಂದ್ರೆ. ನಂಗೆ ಸ್ಟಾರ್ಟಿಂಗ್ನಾಗ ಥರ ಮಜಾ ಅನಿಸ್ತೈತಿ. ಭಾಳ ವ್ಯೂಸ್ ಬರಲಿಲ್ಲ ಅಂದ್ರೆ ನಮ್ದು ಒಂದು ಪ್ರಯತ್ನ ಇರ್ತೈತಲ್ರಿ, ಅದನ್ನ ನೋಡೋಕೆ ಖುಷಿ ಆಗ್ತೈತಿ. ಅದು ವೈರಲ್ ಆಗೋದು ಮತ್ತು ಜಾಸ್ತಿ ವ್ಯೂಸ್ ಬರೋದು ಅದೆಲ್ಲ ದೊಡ್ಡ ಹೆಸರು ಗಳಿಸೋದು ಅದು ಆಮೇಲೆ. ಬಟ್ ನಾವು ಒಂದು ಜೀರೋಯಿಂದ ಮೇಲೆ ಬಂದಿರ್ತೀವಲ್ಲ, ಸೊ ಅವಾಗ ನಮಗೆ ಅವು ಹಿಂದಿನ ವಿಡಿಯೋ ನೋಡಿದಾಗ ಭಾಳ ಅಂದ್ರೆ ಖುಷಿ ಅನಿಸ್ತೈತಿ ಖರೆ ಹೇಳ್ಬೇಕಂದ್ರೆ. ಹೀಗಾಗಿ ನಾನು ಮಿಸಲ್ ಪಾವ್ ಯಾವಾಗ ಮಾಡ್ತಿರ್ತೀನಲ್ಲ, ಆ ವ್ಲಾಗಿನ ನೆನಪು ನನಗೆ ಬಂದೇ ಬರ್ತೈತಿ. ಅದ್ರ ಜೊತೆಗೆ ನಾನು ಅವತ್ತು ಮಾಡೋದಿತ್ತಂದ್ರೆ ನಾನು ಸ್ವಲ್ಪನಾದ್ರೂ ಆ ವ್ಲಾಗ್ನಾಗ ಶೇರ್ ಮಾಡ್ಕೊಂಡೇ ಬಿಟ್ಟಿರ್ತೀನಿ. ಸೊ ಇವತ್ತು ಮತ್ತು ಶೇರ್ ಮಾಡ್ಕೋಣ ಅನ್ನಿಸ್ತು. ಭಾಳಷ್ಟು ಎಂದು ದಿನದ ಮೇಲೆ ಮತ್ತು ನಾನು ಮಿಸಲ್ ಪಾವ್ ಮಾಡಾಕತ್ತೀನಿ. ಒಂದಿನ ಮುಂಚೆ ನಾನು ಮಡ್ಕೆ ಕಾಳಂತೂ ನನ್ನ ಮನ್ಯಾಗನ ಹಾಕಿಟ್ಟಿರ್ತೀನಿ. ಎಲ್ಲ ಕಾಳನ್ನ ಹೆಚ್ಚಾಗಿ ನಾನು ಮೊಳಕೆ ಒಡೆಸೋದು ಮನ್ಯಾಗನ ಒಡೆಸ್ತೀನಿ ನೋಡ್ರಿ. ಮಸ್ತ್ ಅಂದ್ರೆ ಬಂದವು. ನಿನ್ನೆ ಬೆಳಗ್ಗೆನ ಹಾಕಿದ್ದೆ, ಸಾಯಂಕಾಲ ಬಸ್ತು ಈ ರೀತಿ ಸಾಣಿಗೆ ಒಳಗೆ ಹಿಂಗೆ ಹಾಕಿ ಮುಚ್ಚಿ ಇಟ್ಕೊಂಡಿದ್ದೆ. ಮಸ್ತ್ ಅಂದ್ರೆ ಮಸ್ತ್ ಬಂದವು. ಇನ್ನೂ ಸ್ವಲ್ಪ ಲೇಟಾಗೇ ಮಾಡ್ತೀನಿ, ಯಾಕಂದರೆ ಮಧ್ಯಾಹ್ನ ಊಟಕ್ಕಲ್ರಿ. ಹೀಗಾಗಿ ಈಗ ಪಾವು ತೊಗೊಂಬರ್ಬೇಕು, ಮಸಾಲೆ ತಗೊಳ್ಬೇಕು. ಆ್ಯಕ್ಚುಲಿ ನಾನು ಹೋಗಿ ಬರ್ತೀನಿ, ಮಸಾಲೆ ಮತ್ತು ಪಾವು ತೊಗೊಂಡು ಬರ್ತೀನಿ. ಅದಾದಮೇಲೆ ಮಸಾಲೆ ಏನೇನು ರುಬ್ಕೋತೀನಿ ಅದನ್ನು ತೋರಿಸ್ತೀನಿ. ಸೊ ಸ್ವಲ್ಪ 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 ಹೇಳ್ಕೊತಾ ವ್ಲಾಗ್ನಾಗೆಲ್ಲ ಭಾಳ ದೊಡ್ಡದಾಗ್ಬಿಡುತ್ತೆ ವ್ಲಾಗ್. ಹೀಗಾಗಿ ಜಸ್ಟ್ ಇವತ್ತಿನ ವ್ಲಾಗ್ ಅಂತಲೇ ಶೇರ್ ಮಾಡ್ಕೊಳಕತ್ತೀನಿ. ಮತ್ತು ಮಧ್ಯಾಹ್ನ ಸಿದ್ದನ್ ಕ್ಲಾಸ್ ಇತ್ತಂದ್ರೆ ಮೊಬೈಲನ್ನು ನನಗೆ ಅನುಕೂಲ ಆಕತ್ತೆ ಈಗ ಮಧ್ಯಾಹ್ನದ ವ್ಲಾಗ್ ಅದು ಮಾಡೋಕ್ಕೆ. ಹೀಗಾಗಿ ಸ್ವಲ್ಪ ಸ್ವಲ್ಪ ಇವತ್ತು ಮಿಸಳ್ ಪಾವಿನ ರೆಸಿಪಿನ ಅಂತ ಹೇಳ್ಬೋದು. ಬಟ್ ಡೀಟೇಲಾಗಿ ಆಗಲಿಲ್ಲ ಅಂದ್ರೆ ಸ್ವಲ್ಪ ಶೇರ್ ಮಾಡ್ಕೋತೀನಿ. ನೆಕ್ಸ್ಟ್ ಕೆಳಗಡೆ ಹೋಗಿ ಪಾವು ಮತ್ತು ಮಸಾಲೆ ತೊಗೊಂಬಂದೆ ನೋಡ್ರಿ. ಪಾವು ಅಂದ್ರೆ ಹೆಚ್ಚಾಗಿ ಇದೇ ಪಾವ ಚಲೋ ಅನಿಸುತ್ತೆ. ಅಂದ್ರೆ ಬೆಳಗ್ಗೆ ಬಂದಿರ್ತಾವಲ್ಲ, ಫ್ರೆಶ್ ಇರ್ತಾವು. ಸೊ ಹೀಗಾಗಿ ಫ್ರೆಶ್ ಇದ್ದು ಪಾವು ತೊಗೊಂಡು ಬಂದೀನಿ ಈಗ. ಅದ್ರ ಜೊತೆಗೆ ಮಿಸಳ್ ಸುಹಾನ ಒಂದು ತೊಗೊಂಬಂದೀನಿ. ಇನ್ನೊಂದು ಯಾವುದಿದು ಕೊಲ್ಲಾಪುರಿನ ಸ್ಪೈಸಿ ಟೈಗರ್ ಅನ್ಲಕ್ಕಿ ಯಾವ್ದಾರು ಒಂದು ಬ್ರ್ಯಾಂಡ್ ನೋಡೋಣ. ಎರಡು ಕೊಡ್ರು ಅಂತಂದು ಹೇಳಿದೆ. 10 ರೂಪಾಯಿಗೆ ಒಂದು ಮಸಾಲ ಇದು ಹಾಕಿದ್ರೆ ಒಂದು ಸ್ವಲ್ಪ ನಾನು ಮತ್ತು ಮಸಾಲ ಗ್ರೇವಿ ನಮಗೆ ಜಾಸ್ತಿ ಬೇಕಾಗಿತ್ತಲ್ಲ, ಮನ್ಯಾಗಿದ್ದ ಮಸಾಲೆ ಎಲ್ಲ ರುಬ್ಕೊಂಡು ಏನದು ರುಬ್ಕೋತೀನಿ. ಮತ್ತು ಈರುಳ್ಳಿ, ಟೊಮೆಟೊ, ಅದು ಬೆಳ್ಳುಳ್ಳಿ ಇವನ್ನೆಲ್ಲ ಒಂದು ಸ್ವಲ್ಪ ಹಾಕ್ಕೊಂಡು ಮತ್ತು ನಾನು ಗ್ರೇವಿಗೆ ಜಾಸ್ತಿ ರುಬ್ಕೋತೀನಿ. ಎಳ್ಳು ಮತ್ತು ಹಾಕ್ಕೊಂಡು ರುಬ್ಕೋತೀನಿ. ಮೇಲೆ ಈ ಮಸಾಲ ಹಾಕ್ಕೋತೀನಿ. ಒಗ್ಗರಣೆಗೆ ನೋಡಿರಿ ಎಣ್ಣೆ ಕಾಯಕ ಇಟ್ಕೊಂಡಿನಿ. ಒಂದು ಸ್ವಲ್ಪ ಒಣ ಕೊಬ್ಬರಿ ಮತ್ತು ಈರುಳ್ಳಿ, ಟೊಮೆಟೊ ಎಲ್ಲ ಹುರ್ಕೊಂಡು, ಎಳ್ಳು ಅದು ಹುರ್ಕೊಂಡು ಮಸ್ತಾಗಿ ಹಿಂಗೆ ಮಸಾಲೆ ರುಬ್ಕೊಂಡು ಇಟ್ಕೊಂಡು ನೋಡಿರಿ. ಇಷ್ಟು ಎಕ್ಸ್ಟ್ರಾ ಗ್ರೇವಿ ಅಂತ ನಾನು ಮಸಾಲೆ ಇದನ್ನು ರುಬ್ಕೊಂಡು ಇಟ್ಕೊಂಡಿರ್ತೀನಿ. ಈಗ ಎಣ್ಣೆ ಕಾಯ್ತು ಅಂದ್ರೆ ಬೇಕಂದ್ರೆ ನಾವು ಈರುಳ್ಳಿ ಹಾಕ್ಕೋಬೋದು ಒಗ್ಗರಣೆಗೆ. ನಾನು ಡೈರೆಕ್ಟಾಗಿ ಮಸಾಲೆನ ಹಾಕ್ಕೋತೀನಿ. ಆಮೇಲೆ ಸೈಡಿಗೆ ಹಸಿ ಈರುಳ್ಳಿ ಮತ್ತು ಕೊತ್ತಂಬರಿ, ನಿಂಬೆಹಣ್ಣು ಅದು ಇದ್ದೇ ಇರುತ್ತಲ್ಲ ರೀ. ಹೀಗಾಗಿ ಈಗ ಮಸಾಲೆ ಹಾಕ್ಕೋತೀನಿ. ಮಸಾಲೆ ಹಾಕ್ಕೊಂಡು ಚೆಂದಾಗಿ ಫ್ರೈ ಮಾಡಿಕೊಂಡು ಒಂದು ಯಾವ್ದಾರ ಯೂಸ್ ಮಾಡ್ತೀನಿ ಇವತ್ತು. ಮತ್ತು ನಾನು ಮನೆಗಿಂದ ಖಾರದ ಪುಡಿನೂ ಹಾಕ್ತೀನಿ, ಮತ್ತು ಮಸಾಲೆ ಖಾರನ ಹಾಕ್ತೀನಿ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇವನ್ನೆಲ್ಲ ಹಾಕ್ಕೋತೀನಿಲ್ಲ. ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ನೋಡ್ರಿ. ಇದ್ರಾಗ ಒಂದು ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡು ಇನ್ನು ರುಬ್ಬಾಕ ಇಲ್ಲೊಂದು ಸ್ವಲ್ಪ ಹಾಕ್ಕೋತೀನಿ ಒಗ್ಗರಣೆಗೆ. ಇಲ್ಲೇ ಒಂದು ಸ್ವಲ್ಪ ಮಡ್ಕೆ ಕಾಳನ್ನು ಒಂದೇ ಸಿಟಿ ಕೂಗಿಸ್ಕೊಳಕ್ಕೆ ಒಂದು ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ಒಂದು ಸಿಟಿ ಕೂಗಿಸ್ಕೊತೀನಿ. ಇಷ್ಟು ಮಡ್ಕೆ ಕಾಳು ಇಟ್ಕೊಂಡೆ ನೋಡ್ರಿ. ಇಲ್ಲಿ ಒಗ್ಗರಣೆ ಹಾಕ್ಕೊಂಡು ಮಸಾಲೆ ಫ್ರೈ ಮಾಡ್ಕೊಳಕತ್ತೀನಿ. ಕುಕ್ಕರು ತಣ್ಣಗಾಗೋಷ್ಟೊತ್ತಿಗೆ ಈರುಳ್ಳಿ ಬೇಕಲ್ರಿ, ಈರುಳ್ಳಿನ ಸಣ್ಣಕ್ಕೆ ಕಟ್ ಮಾಡ್ಕೊತೀನಿ. ಇದ್ರಾಗಾದ್ರೆ ಮಸ್ತ್ ಸಣ್ಣಗೆ ಆಗ್ತತಿ.
ಇನ್ನು ಸ್ವಲ್ಪ ಬೆಳಗ್ಗೆ ನಾಷ್ಟ ಮಾಡಿದಾಗ ನಾನೇನು ಅಷ್ಟೊಂದು ಕಿಚನ್ ಕ್ಲೀನ್ ಮಾಡ್ಕೊಂಡಿದ್ದಿಲ್ಲ. ಸೊ ಒಂದು ಸ್ವಲ್ಪ ಪಾತ್ರೆ ಇದ್ವಲ್ರಿ, ಹಾಗೆ ಇಟ್ಕೊಂಡಿದ್ದೆ. ಸೊ ಈಗೆಲ್ಲ ಆತು, ಎಲ್ಲ ಮಧ್ಯಾಹ್ನದ ಊಟಕ್ಕೆಲ್ಲ ಮಾಡ್ಕೊಂಡೆಲ್ಲ ಒಂದು ಸತಿ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೆ ಅಂತಂದ್ರೆ ಇನ್ನು ಊಟದ ತಟ್ಟೆ ಅಷ್ಟೇ ಇರ್ತಾವಲ್ಲ, ತೊಳೆದಿಡಕ್ಕೂ ಈಸಿ ಆಗ್ತೈತಿ. ಒಂದು ಸತಿ ಕ್ಲೀನ್ ಮಾಡ್ಕೊಂಬಿಟ್ಟೆ ಅಂತಂದ್ರೆ ಇನ್ನು ಸಣ್ಣಗೆ ಒಂದು ಸ್ವಲ್ಪ ಈರುಳ್ಳಿ ಮತ್ತು ನಿಂಬೆಹಣ್ಣು ಮತ್ತು ಇನ್ನು ಮಡಿಕೆ ಕಾಳು ಏನಿದ್ವಲ್ರಿ ಭಾಳ ಆಗ್ತಾವಂತಂದು ಒಂದು ಸ್ವಲ್ಪ ಇಟ್ಕೊಂಡೀನಿ. ಮತ್ತೇನಾದರೂ ಬೇರೆ ಥರ ಪಲ್ಯ ಮಾಡೋಕೆ ಬರ್ತೈತಿ ಅಂತಂದು ಹಿಂಗೆ ಸಣ್ಣಗೆ ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡು ನೋಡಿರಿ. ನಮ್ಮ ಸಿದ್ದುಗಂತೂ ನಿಂಬೆಹಣ್ಣು ಬೇಕೇ ಬೇಕು ಕಂಪಲ್ಸರಿ ಅವನಿಗೆ. ಸೊ ಹೀಗಾಗಿ ಅವನಿಗೆ ಇನ್ನೂ ಲೇಟ್ ಅವ್ನು ಬರೋದು, ಅಷ್ಟರೊಳಗೆ ನಾವು ಊಟ ಮಾಡಿದ್ರಾತು ಅಂತ ಅಂದ್ಕೊಂಡೀನಿ. ಸೊ ಒಂದು ಸತಿ ನಿಮ್ಗೆ ತೋರಿಸ್ಬಿಟ್ರಾತು ಗ್ರೇವಿ ಹೆಂಗಾಗೈತಿ ಅಂತಂದು ಹೇಳಿ ತೋರ್ಸಾಕತ್ತೀನಿ ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತಿ ಖರೆ ಹೇಳ್ಬೇಕಂದ್ರೆ. ಅದು ರೆಸಿಪಿದು ನಾನು ಫಸ್ಟ್ ವ್ಲಾಗ್, ಸೆಕೆಂಡ್ ವ್ಲಾಗ್ನಾಗ ಏನು ಶೇರ್ ಮಾಡ್ಕೊಂಡಿದ್ದೆನಲ್ಲ, ಅದನ್ನು ನಾನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಒಂದು ಸತಿ ಚೆಕ್ ಮಾಡಿರಿ. ಇವತ್ತು ನಾನು ವ್ಲಾಗ್ ಅಂತಂದು ಹೇಳಿ ಒಂದು ಸ್ವಲ್ಪ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಸೊ ಕಿಚನ್ ಎಲ್ಲ ಕ್ಲೀನ್ ಆಯ್ತು. ಹಂಗೆ ನಮ್ಮ ಮನೆಯವರು ಬಂದ್ರಲ್ಲ, ಅವ್ರಿಗೂ ತಟ್ಟಿ ಮಾಡಿಕೊಟ್ರಾತು ಅಂತಂದು ಹೇಳಿ ಮಿಸಳು ಪಾವು ಮತ್ತು ಈರುಳ್ಳಿ ಎಲ್ಲ ಹೆಚ್ಚಿ ರೆಡಿ ಮಾಡಿ ನೋಡಿರಿ. ಇನ್ನು ಪಾವು ಬಿಸಿ ಮಾಡಿಕೊಟ್ರೆ ಮುಗೀತು ಇವತ್ತಿನ ಲಂಚಿಗೆ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ. Thank you, bye.